ಅದು ನಮ್ ಗಮನಕ್ಕೆ ಬಂದ್ರೆ ಬಿಡೋದೇ ಇಲ್ಲ. ಮುಲಾಜಿಲ್ದೆ ಚೀಟಿಂಗ್ ಕೇಸ್ ಹಾಕ್ಬಿಟ್ಟು ಒಳಗಡೆ ಹಾಕಿಸ್ತೀವಿ. 10 ವರ್ಷ ಜೈಲಲ್ಲಿ ಇರ್ಬೇಕಾಗತ್ತೆ. It is equal to cheating case is equal to rape. ಜೀವಾವಧಿ ಶಿಕ್ಷೆನೂ ಆಗ್ಬೋದು.
ದಕ್ಷಿಣ ಕನ್ನಡ puttur ತಾಲೂಕಲ್ಲಿ ಒಂದು ಹೆಣ್ಮಗಳು ಒಂದು ಸಂತ್ರಸ್ತನೆ ಪ್ರೆಸ್ ಮೀಟ್ ಮಾಡಿ ಯಾರು ಸಪೋರ್ಟ್ ಬರ್ತಿಲ್ಲ ಅಂತ ಹೇಳಿ.
ಆ ಹೆಣ್ಮಗಳು ಇಲ್ಲ ಇಲ್ಲ, ಅದು ನನ್ ಗಮನಕ್ಕೆ ಇವತ್ತು ಬಂದಿದೆ. ಅದು ಆಯುಕ್ತರಿಗೆ ಬರ್ದಿಯನಪ್ಪ, ಆ ಮಗು ಜನನ ಆಗಿದೆ, 21 ವರ್ಷದ್ದು, ಆ ಹುಡುಗ ಮದ್ವೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಮಂಗಳೂರ್ದು. ಇಮ್ಮಿಡಿಯೇಟ್ಲಿ ಆಕ್ಟ್ ಮಾಡ್ತೀನಪ್ಪ. ಅದು ನಮ್ ಗಮನಕ್ಕೆ ಬಂದ್ರೆ ಬಿಡೋದೇ ಇಲ್ಲ. ಯಾಕಂದ್ರೆ ಆ ಮಗು ಎಲ್ಲ ಆಗಿ ಈಗ ಬೇಡ ಅಂತಂದ್ರೆ ಏನ್ ತಿಳ್ಕೊಂಡಿದಾರೆ ಅವರು? ಆ ಮುಲಾಜಿಲ್ದೆ ಚೀಟಿಂಗ್ ಕೇಸ್ ಹಾಕ್ಬಿಟ್ಟು ಒಳಗಡೆ ಹಾಕಿಸ್ತೀವಿ. 10 ವರ್ಷ ಜೈಲಲ್ಲಿ ಇರ್ಬೇಕಾಗತ್ತೆ. It is equal to cheating case is equal to rape. ಜೀವಾವಧಿ ಶಿಕ್ಷೆನೂ ಆಗ್ಬೋದು. ಇವತ್ತಿನ ಕಾಲಘಟ್ಟದಲ್ಲಿ ಬಹಳ ಹೆಚ್ಚಿಗೆ ಆಗ್ತಾ ಇರೋದು ಈ ತರ ಸಂಗತಿಗಳು.
ಮಾಡಿರೋದು ಅಫೆನ್ಸ್.
ಈ ತರ ಕೇಸಸ್ಗಳು ಇತ್ತೀಚೆಗೆ ಬಹಳ. ಮದ್ವೆ ಆಗ್ತೀನಿ ಅನ್ನೋದು, ಫಿಸಿಕಲ್ ರಿಲೇಷನ್ ಇರೋದು, ನಂತರ ಬೇಡ ಅಂತ ಹೇಳೋದು, ಅಪ್ಪ ಅಮ್ಮ ಒಪ್ಪಿಲ್ಲ ಅಂತ ಹೇಳೋದು. ಇದು ಫಸ್ಟ್ ಮೊದ್ಲಿಗೆ ಇವ್ರಿಗೆ ಕಾನೂನ್ ಬಗ್ಗೆ ತಿಳಿದಿದ್ಯೋ ಇಲ್ಲೋ ಗೊತ್ತಿಲ್ಲ. ಆ ತರ ಚೀಟ್ ಮಾಡಿದ್ರೆ ಸೀದಾ ಜೀವಾವಧಿ ಶಿಕ್ಷೆ ತನ ಆಗತ್ತೆ, ಆಗ್ಬಹುದು. ಆ ತರ ಇದೆ. 10 ಇಯರ್ಸ್ ಇಂದ ಜೀವಾವಧಿ ಶಿಕ್ಷೆವರೆಗೂ ಆಗತ್ತೆ ಜೈಲಲ್ಲಿ ಇದ್ಕೊಂಡು. ಸೊ ಹಾಗಾಗಿ ನಾವು ಅಲ್ಲಿನ ಆಯುಕ್ತರಿಗೆ ನಾನು ಬರ್ದಿದ್ದೇನೆ. ಆಮೇಲೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಿಗೂ ಸಹ ನಾನೇ ಖುದ್ದಾಗಿ ಫೋನಲ್ಲಿ ಮಾತಾಡಿದ್ದೀನಿ. ಮತ್ತೆ ಆ ಇಂಡಿವಿಜುವಲ್ ಆಗಿ ಅವರೇ ಪರ್ಸನಲ್ ಆಗಿ ಹೋಗಿ ಅದನ್ನ ಅಟೆಂಡ್ ಮಾಡಿ ಸಾಲ್ವ್ ಮಾಡ್ಬೇಕು ಅಂತಾನು ಸಹ ಹೇಳಿದ್ದೀನಿ.
ಪೊಲೀಸರು ತುಂಬಾ ಇದು ಮಾಡ್ತಿದ್ದಾರೆ, ಆರೋಪಿ ಅವರು.
ಹಿಡಿಲೂಬೇಕು, ಮಾಡ್ಲೂಬೇಕು. ಮಗುವಿಗೆ ಜನನ ಕೊಡ್ಬೇಕಾದ್ರೆ ಇರ್ಲಿಲ್ವಾ? ಆ ತರ ಎಲ್ಲ ಮಾಡಿದ್ರೆ ಸುಮ್ನೆ ಬಿಡೋದಿಲ್ಲ. We will follow it up.